ಸ್ವಲ್ಪ ಮಾತಾಡ್ಬೇಡ್ರಿ, ಸ್ವಲ್ಪ ಒಂದು 10 ನಿಮಿಷದ ಮಾಡ್ತೀನಿ. ಅಮ್ಮ ನೋಡು, ಕರೆಕ್ಟ್ ಅದೇ ನಾನು. ಕರುನಾಡಿಗೆ ನಮಸ್ಕಾರ. ನಾನು ನಿಮ್ಮ ದಾನಯ್ಯ ಸರ್. ಊರು ತೋಳನೂರು, ತಾಲೂಕಾ ಅಕ್ಕಲಕೋಟೆ, ಜಿಲ್ಲೆ ಸೊಲ್ಲಾಪುರ, ಮಹಾರಾಷ್ಟ್ರ. ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇವರ ವತಿಯಿಂದ 2026 ಈ ವರ್ಷದ KSET ಪರೀಕ್ಷೆಯನ್ನು 11 ಅಕ್ಟೋಬರ್ 2026ರಂದು ನಡೆಯಲಿದೆ. ಈ ಪರೀಕ್ಷೆಯ ಕುರಿತು ಒಂದು ಪರೀಕ್ಷೆಯ ದಿನಾಂಕವನ್ನು ಪ್ರಕಟಿಸಿದ್ದಾರೆ. ಇದು KSET ಬರೆಯುವಂಥ ವಿದ್ಯಾರ್ಥಿಗಳಿಗೆ ಅತ್ಯಂತ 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 ಸಿಹಿ ಸುದ್ದಿ. ಕೆಇಎದವರು ತಮ್ಮ ಕೆಲಸವನ್ನು ಅವರು ಮಾಡಿದ್ದಾರೆ. ಕೆಇಎದವರು ನಿಮಗೆ ತುಂಬ ಅವಕಾಶವನ್ನು ಕೊಟ್ಟಿದ್ದಾರೆ. ಈ ಅವಕಾಶದ ಕಡೆಗೆ ನೀವು ದುರ್ಲಕ್ಷ್ಯ ಮಾಡಬಾರದು. ಈ ಅವಕಾಶವನ್ನು ನಾವು ಕೈ ಚೆಲ್ಲಿ ಬಿಡಬಾರದು. ಈ ಅವಕಾಶವನ್ನ, ಈ ಸುವರ್ಣ ಅವಕಾಶವನ್ನ ಉಪಯೋಗ ಮಾಡಿಕೊಂಡು 2026ರ KSET ಪರೀಕ್ಷೆಯನ್ನ ಪಾಸ್ ಮಾಡಲೇಬೇಕು. ಪ್ರತಿನಿತ್ಯವೂ UGC ವತಿಯಿಂದ ಹೊಸ ಹೊಸ ರೂಲ್ಸ್ ಬರುತ್ತಿವೆ. ದಯವಿಟ್ಟು ಸಣ್ಣ ಸಣ್ಣ ಪರೀಕ್ಷೆಗಳನ್ನು ಕುರಿತು ಚಿಂತೆ ಮಾಡಿ, ಸಣ್ಣ ಸಣ್ಣ ಪರೀಕ್ಷೆಗಳನ್ನು ಕುರಿತು ಅಭ್ಯಾಸ ಮಾಡಿ. ಸಣ್ಣ ಸಣ್ಣ ಹುದ್ದೆಯಲ್ಲಿ ಇರೋದಕ್ಕಿಂತ, ಅದೇ ಹೇಳ್ತಿರ್ತಾರೆ, "Low aim is crime, low aim is crime." ನಮ್ಮ ಗುರಿ ಯಾವಾಗಲೂ ದೊಡ್ಡದಾಗಿರಬೇಕು, ನಮ್ಮ ಗುರಿ ಯಾವಾಗಲೂ ಉನ್ನತವಾಗಿರಬೇಕು, ನಮ್ಮ ಗುರಿ ಯಾವಾಗಲೂ ದೊಡ್ಡದಾಗಿರ್ಬೇಕು ಅಂತೇಳಿ ದೊಡ್ಡವರು ಹೇಳಿದ್ದಾರೆ. ಹೀಗಾಗಿ ಕರ್ನಾಟಕದೊಳಗೆ ಅತಿ ದೊಡ್ಡ ಪರೀಕ್ಷೆ ಅಂದರೆ ಈ KSET ಪರೀಕ್ಷೆ. ಇದು PG ಆದಂಥ, PG ಪೂರ್ಣ ಮಾಡಿದಂಥ ವಿದ್ಯಾರ್ಥಿಗಳಿಗಾಗಿ ಈ ಪರೀಕ್ಷೆ ಇದೆ. ಸೊ ದೊಡ್ಡ ಹುದ್ದೆಯನ್ನ, ದೊಡ್ಡ ಪರೀಕ್ಷೆಯನ್ನ ನೀವೆಲ್ಲರೂ ಬರೆಯಲು ಹೊರಟಿದ್ದೀರಿ. ಈ ಬರುವ KSET ಪರೀಕ್ಷೆಯಲ್ಲಿ ನಿಮ್ಗೆಲ್ಲರಿಗೂ ಯಶಸ್ಸು ಸಿಗಬೇಕು. ಕೆಇಎದವರು ತಮ್ಮ ಕೆಲಸವನ್ನು ಅವರು ಮಾಡಿ ಮುಗಿಸಿದ್ದಾರೆ. ನಿಮಗೆ 10 ತಿಂಗಳ ಅವಕಾಶವನ್ನು ಅವರು ನಿಮಗೆ ನೀಡಿದ್ದಾರೆ. ಕಂಪ್ಲೀಟ್ ಆಗಿ 9 ತಿಂಗಳು, ಮುಂದೆ 11 ದಿವಸಕ್ಕೆ ನೀವು ಎಕ್ಸಾಮ್ ಅನ್ನ ಬರೀಬಹುದು. ಸೊ 9 ತಿಂಗಳು 11 ದಿವಸ ನಿಮಗೆ ಇವರು ಅವಕಾಶವನ್ನ ಕೊಟ್ಟಿದ್ದಾರೆ, ಅತಿ ಹೆಚ್ಚಿನ ಅವಕಾಶ.
ಯಶಸ್ಸು ಯಾರಿಗೆ ಸಿಗ್ತಾ ಇದ್ದು ಗೊತ್ತದ್ರಿ? ಯಶಸ್ಸು ನಿಮ್ಮ ದಾರಿಯನ್ನು ಕಾಯುತ್ತಾ ಕುಳಿತಿರುತ್ತದೆ. ಯಶಸ್ಸು ನಿಮ್ಮ ದಾರಿಯನ್ನ ನೋಡುತ್ತಾ ಕುಳಿತಿರುತ್ತದೆ. ಯಶಸ್ಸು ನಿಮಗಾಗಿ ಕಾಯುತ್ತಾ ಕುಳಿತಿದೆ. ಆದ್ರೆ ಯಾರಿಗಾಗಿ ಯಶಸ್ಸು ಕಾಯುತ್ತಾ ಕುಳಿತಿದೆ ಗೊತ್ತದೇನ್ರಿ? ನಾವೇನ್ ಮಾಡ್ತೀವಿ? ಪ್ರತಿಯೊಬ್ಬರು ಇವತ್ತಿನ ದಿವಸ ಇದು ಸಾಧ್ಯ ಇದೆ, ಇದು ನಾನು ಮಾಡುತ್ತೇನೆ ಅನ್ನುವ ಆತ್ಮವಿಶ್ವಾಸ ನಮಗಿರ್ತೈತಿ. ನಾನು ಇಷ್ಟು ಕೆಲಸ ಮಾಡಿ ಮುಗಿಸ್ತೀನಿ ಅಂತೇಳಿ. ಪ್ರತಿಯೊಬ್ಬರಿಗೂ ಇವತ್ತು ಇದು ನನ್ನಿಂದ ಸಾಧ್ಯ ಐತಿ, ಇದು ನನ್ನಿಂದ ಸಾಧ್ಯವಾಗಲೇಬೇಕು, ಇದು ನನ್ನಿಂದ ಆಗುತ್ತದೆ ಅಂತೇಳಿ ಯಾರು ನಂಬಿರುತ್ತಾರೋ ಅಂತ ವಿದ್ಯಾರ್ಥಿಗಳು ಇನ್ನೂ ಹೆಚ್ಚಿಗೆ ಕೆಲಸ ಮಾಡಿದರೆ ನೋಡ್ರಿ, ನನ್ನಿಂದ ಈ ಕೆಲಸವು ಸಾಧ್ಯ ಇದೆ, ನನ್ನಿಂದ ಇವತ್ತು ಈ ಕೆಲಸ ಸಾಧ್ಯ ಇದೆ ಅನ್ನುವವರು ಇನ್ನೂ ಹೆಚ್ಚಿಗೆ ಕೆಲಸ ಮಾಡಿದಾಗ ಅಂಥವರಿಗೆ ಯಶಸ್ಸು ದಾರಿಯನ್ನು ಕಾಯುತ್ತಿರುತ್ತದೆ. ನಾವಂತೀವಿ, ಇವತ್ತು ನಾನು 5 ಪುಟ ಓದ್ಬೇಕಂತೇಳಿ, 5 ಪುಟ ಓದೋದು ಗ್ಯಾರಂಟಿ ಐತಿ, 5 ಪುಟ ನಾ ಓದ್ತೀನಿ. ಅದು 5 ಪುಟ ಓದ್ತೀನಿ ಅಂತೇಳಿ ನಿಮ್ಗೆ ಯಾವಾಗ ಕನ್ಫರ್ಮ್ ಆಗಿರುತ್ತೆ ನೋಡ್ರಿ, ಆ ಟೈಮ್ದೊಳಗೆ ಇನ್ನೂ 2 ಪುಟ ಹೆಚ್ಚಿಗೆ ಯಾರು ಓದುತ್ತಾರೋ ಅವರಿಗೆ ಯಶಸ್ಸು ಕಾಯುತ್ತಿರುತ್ತದೆ. ಇವತ್ತು ಎಷ್ಟು ಪಾಸಿಬಿಲಿಟಿ ಐತಿ ನೋಡ್ರಿ, ಎಷ್ಟು ಫಿಕ್ಸ್ ಆಗಿ ನಾವು ಕೆಲಸ ಮಾಡ್ತೀವಿ, ಅದಕ್ಕಿಂತ ಹೆಚ್ಚು ಯಾರು ಕೆಲಸ ಮಾಡ್ತಾರೋ ಅಂಥವರಿಗಾಗಿ ಯಶಸ್ಸು ಕಾಯುತ್ತಾ ಕುಳಿತಿರುತ್ತದೆ. ಸೊ ಪ್ಲೀಸ್, 2023ರಲ್ಲಿ, 24ರಲ್ಲಿ, 25ರಲ್ಲಿ ಸ್ವಲ್ಪ ಸ್ವಲ್ಪ ಅಂಕಗಳಿಂದ ಯಶಸ್ಸು ನಿಮಗೆ ಕೈ ಕೊಟ್ಟಿದ್ದರೆ, ಯಶಸ್ಸು ನಿಮ್ಮನ್ನು ಬಿಟ್ಟು ದೂರ ಹೋಗಿದ್ದರೆ, ನಿಮಗೆ ಅಯಶಸ್ವಿ ಆಗಿದ್ದರೆ, ನೀವು ಫೇಲ್ ಆಗಿದ್ದರೆ ಅಂದ್ರೆ ದಯವಿಟ್ಟು ಈ ಸುವರ್ಣ ಅವಕಾಶವನ್ನ ಮರಿಬ್ಯಾಡ್ರಿ. ಇಂಥ ಸುವರ್ಣ ಅವಕಾಶ ಕೈ ಬಿಡ್ಲಿಕ್ಕೆ ಹೋಗ್ಬ್ಯಾಡ್ರಿ. ಆದ್ರೆ ಫೇಲ್ ಯಾಕಾಗಿರಿ ಅನ್ನೋದು ಕಾರಣ ನಿಮಗೆ ಪಕ್ಕಾ ಗೊತ್ತಿರ್ಬೇಕು. ಮತ್ತೆ ಹೋಗಿ ಅಲ್ಲೇ ಎಡವೋದಲ್ಲ, ಎಡವೋದು ಸಹಜ, ಆದ್ರೆ ಪುನಃ ಪುನಃ ಅದೇ ಸ್ಥಳದಲ್ಲಿ ಎಡವೋದು ಇದು ಮೂರ್ಖರ ಲಕ್ಷಣ. ಒಂದು ಸಲ ಠೇಸ್ ಬಡಿಬೋದು, ಹೋಗುವಾಗ ಬಡಿದಿರ್ತದ್ರಿ, ಕಲ್ಲು ನಮಗ್ ಬಡಿದಿರ್ತದ. ಎರಡನೇ ಸಲ ಅದೇ ಕಲ್ಲು ನಮಗ್ ಬಡಿತಂದ್ರೆ ನಮ್ಮಟ್ಟು ಮೂರ್ಖರು ಯಾರೂ ಇಲ್ಲ. ಇಷ್ಟು ಅವಕಾಶ ಕೊಟ್ಟಾರಲ್ಲೋ ನಿಮಗ, 9 ತಿಂಗಳು ನಿಮ್ಮ ಕೈ ಒಳಗದ. ಹಿಂಗಾಗಿ KSET ಪರೀಕ್ಷೆ ಪಾಸ್ ಆಗ್ಬೇಕಾದ್ರೆ ಎಕ್ಸಾಮ್ ತೆಗೆದುಕೊಂಡ ತಕ್ಷಣನೇ ನಿಮಗೆ ರಿಸಲ್ಟ್ ಒಂದು ತಿಂಗಳದೊಳಗೆ ನಿಮ್ಮ ಹೆಸರ ಮೇಲೆ ರಿಸಲ್ಟ್ ಡಿಕ್ಲೇರ್ ಆಗ್ತದೆ. ಸೊ ಈ 2026ರೊಳಗೆ ನಿಮ್ಮ ಕೈ ಒಳಗೆ ಸರ್ಟಿಫಿಕೇಟ್ ಇರಲೇಬೇಕು. ಒಂದು ಪ್ಲಸ್ ಪಾಯಿಂಟ್ ಅಂದ್ರೇನು, ಜೂನ್ ಒಳಗೆ ನೆಟ್ ಎಕ್ಸಾಮ್ ಇದೆ. ಈ KSET prepare ಮಾಡುವಾಗ ನೆಟ್ ಅನ್ನ ಪ್ರಿಪೇರ್ ಮಾಡ್ಕೊಂತ ನೀವು ಎಕ್ಸಾಮ್ ಬರೀರಿ.
ಅದಕ್ಕೆ ಪೇಪರ್ 1 ಕಡೆಗೆ ಜಾಸ್ತಿ ಗಮನ ಕೊಡ್ರಿ, ಹೆಚ್ಚಿಗೆ ಗಮನ ಕೊಡಬೇಕು. ಪೇಪರ್ 1 ಒಳಗಂತೂ 80+ ಮಾಡ್ರಿ. ಈ ಬಾರಿ 80ಕ್ಕಿಂತ ಹೆಚ್ಚಿಗೆ ಮಾರ್ಕ್ಸ್ ಬರಲೇಬೇಕು. ಔಟ್ ಆಫ್ 100. ನೆಗೆಟಿವ್ ಸಿಸ್ಟಮ್ ಇರಂಗಿಲ್ಲ. ಇರೋದೇ 10 ಚಾಪ್ಟರು. 10 ಚಾಪ್ಟರ್ಗೆ ಸಂಬಂಧಪಟ್ಟಿದ್ದು ಸಿಲೆಬಸ್ದೊಳಗೆ ಪೇಪರ್ 1 ಕಡೆಗೆ ಜಾಸ್ತಿ ಗಮನ ಕೊಡಬೇಕು. ಪೇಪರ್ 1 ತುಂಬಾ ಇಂಪಾರ್ಟೆಂಟ್. ಪೇಪರ್ 1 ನಿಮಗೆ ಟರ್ನ್ ಮಾಡ್ತೈತಿ ನಿಮ್ಮ ಹಣೆ ಬರ. ಪತ್ರಿಕೆ 1 ಭಾಳ ಇಂಪಾರ್ಟೆಂಟ್. ಇನ್ನು ಪತ್ರಿಕೆ 1ರದೊಳಗೆ ಸಿಲೆಬಸ್ ಅನ್ನ ನೋಟ್ಬುಕ್ದೊಳಗೆ ಬರಿಬೇಕು. ನಾ ಮೊದಲು ಹೇಳಿನ್ರಿ, ದೊಡ್ಡ ಅಕ್ಷರದೊಳಗೆ ಬರೀರಿ. ಬರೆದು ನಿಮ್ಮ ನೋಟ್ಬುಕ್ ನೀವು ಎಲ್ಲಿ ಸ್ಟಡಿ ಮಾಡ್ತೀರಾ ಆ ರೂಮ್ದೊಳಗೆ ಇಡ್ರಿ ಅಂತೇಳಿ ನಾನು ಬರೆದು ಇಡು ಅಂತ ಹೇಳಿದ್ದೆ. ಎಷ್ಟು ಜನ ಫಾಲೋ ಮಾಡ್ತೀರ ಅದು ನಿಮಗೆ ಬಿಟ್ಟಿದ್ದು. ಆದ್ರೆ ಸ್ಕೆಚ್ ಪೆನ್ ಸಿಲೆಬಸ್ ಕಂಪ್ಲೀಟ್ ಬರೀರಿ. ಸಿಲೆಬಸ್ ಬರೀರೋದ್ರಿಂದ ಏನಾಗ್ತದೆ, ಡೈಲಿ ಸಿಲೆಬಸ್ ಅನ್ನು ನೋಡೋದು, ಮುಂಜಾನೆ ಎದ್ದ ತಕ್ಷಣ ಸಿಲೆಬಸ್, ಮತ್ ನೈಟ್ ಮಲಗುವಾಗ ಸಿಲೆಬಸ್ ನೋಡ್ಕೊಂಡೇ ಮಲ್ಕೋಬೇಕು. ಎದ್ದಾಗ ಸಿಲೆಬಸ್ ಓದಿನೇ ನಮ್ಮ ಕೆಲಸ ಪ್ರಾರಂಭ ಮಾಡಿರ್ಬೇಕು. ಸಿಲೆಬಸ್ ಬರೆದಿರಿಂದ ಓದೋದ್ರಿಂದ ಏನಾಗ್ತದೆ, ಸ್ಪೆಸಿಫಿಕ್ ಆಗಿ ಕನ್ಸೆಪ್ಟ್ ಯಾವುದು, ಪಾಯಿಂಟ್ ಯಾವುದು ಅನ್ನೋದು ನಮಗೆ ಗೊತ್ತಾಗ್ಬಿಡ್ತೈತಿ. ಸ್ಪೆಸಿಫಿಕ್ ಆಗಿರ್ಬೇಕು, ಫೋಕಸ್ಡ್ ಆಗಿರ್ಬೇಕು ನಾವು. ಯಾಕಂದ್ರೆ ಎಷ್ಟು ಫೋಕಸ್ ಆಗಿರ್ತೀವಿ, ಎಷ್ಟು ನಿರ್ದಿಷ್ಟವಾಗಿರ್ತೀವಿ, ಎಷ್ಟು ಸ್ಪೆಸಿಫಿಕ್ ಆಗಿರ್ತೀವಿ, ಅಷ್ಟು ಆ ಪಾಯಿಂಟ್ ಏನಾಗ್ತದ್ರಿ ನೆನಪಿನಾಗ ಉಳಿತೈತಿ. ಇನ್ನ ಆ ಪಾಯಿಂಟ್ಸ್ ಏನದ ನೋಡ್ರಿ, ಅಂದ್ರೆ ಸಿಲೆಬಸ್ ಒಳಗಿರೋ ಪಾಯಿಂಟ್ಸ್ ಅಲ್ಲಿ ಅವು ಪ್ರತಿಯೊಂದು ಕನ್ಸೆಪ್ಟ್ ಇರ್ತದ್ರಿ. ಆ ಕನ್ಸೆಪ್ಟ್ ನಿಮಗೆ ಗೊತ್ತಾಗಿರ್ಬೇಕು, ಅದರ ಅರ್ಥ ಏನು ಅನ್ನೋದು ಗೊತ್ತಾಗಿರ್ಬೇಕು ನಿಮಗೆ. ಯಾಕಂದ್ರೆ ಪ್ರತಿ ಎಕ್ಸಾಮ್ದೊಳಗ ಕನ್ಸೆಪ್ಟ್ ರಿಪೀಟ್ ರಿಪೀಟ್ ಆಗ್ತೈತಿ, ಕ್ವಶನ್ ರಿಪೀಟ್ ಆಗುವುದಿಲ್ರಿ, ಅದರ ಕನ್ಸೆಪ್ಟ್ ರಿಪೀಟ್ ರಿಪೀಟ್ ಆಗ್ತೈತಿ. ಸೊ ಕನ್ಸೆಪ್ಟ್ ಯಾವ್ದು ಅನ್ನೋದು ನಿಮ್ಮ ಸಿಲೆಬಸ್ ಒಳಗೆ ಕೊಟ್ಟಿರ್ತಾರೆ, ಅದಕ್ಕೆ ಕನ್ಸೆಪ್ಟ್ ಅಂತಾರ್ರಿ. ಬೋಧನೆಯ ಲೆವೆಲ್ಸ್ಗಳು ಯಾವುವು, ಮಟ್ಟ, ಬೋಧನೆಯ ಮಟ್ಟ, ಇದು ಒಂದು ಕಾನ್ಸೆಪ್ಟ್ ಇದೆ. ಇದರಲ್ಲಿ 3 ಲೆವೆಲ್ಸ್ಗಳು: memory level, understanding level, reflective level. Memory level definition ಯಾವುದು, ಮೆಮೊರಿ ಲೆವೆಲ್ ಕಂಡು ಹಿಡಿದವ್ರು ಯಾರು, ಮೆಮೊರಿ ಲೆವೆಲ್ ಲಾಭ ಏನು, ಮೆಮೊರಿ ಲೆವೆಲ್ದ ಲಾಸ್ ಏನು, ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ ಅಂದ್ರೇನು, ಅದನ್ನು ಕಂಡು ಹಿಡಿದವ್ರು ಯಾರು, ಅದರ ಡೆಫಿನೇಷನ್ ಯಾವುದು, ಅದರ ವೈಶಿಷ್ಟ್ಯ ಏನು, ಅದರಿಂದ ಏನು ಲಾಭ. ರಿಫ್ಲೆಕ್ಟಿವ್ ಲೆವೆಲ್ ಅಂದ್ರೇನು, ಅದನ್ನು ಕಂಡು ಹಿಡಿದವ್ರು ಯಾರು, ಅದರ ಡೆಫಿನೇಷನ್ ಯಾವುದು, ಅದರ ವೈಶಿಷ್ಟ್ಯ ಏನು, ಅದರಿಂದ ಏನು ಲಾಭ. ಕನ್ಸೆಪ್ಟ್ ಗೊತ್ತಾಗಿರ್ಬೇಕು. ಯಾಕಂದ್ರೆ ಪ್ರತಿ ಬಾರಿ ಕನ್ಸೆಪ್ಟ್ ರಿಪೀಟ್ ರಿಪೀಟ್ ಆಗುತ್ತದೆ. ಆಮೇಲೆ ಹೋದ 3 ವರ್ಷ 2023, 24, 25ರಲ್ಲಿ ನಡೆದ KSET exam ಅದ ಒಂದು ಕ್ವಶನ್ ಪೇಪರ್ ತಗೊಂಡು ಅದನ್ನ ಕಂಪ್ಲೀಟ್ ಆಗಿ ನೋಟ್ಬುಕ್ದೊಳಗೆ ಅನಾಲಿಸಿಸ್ ಮಾಡಬೇಕು. ನಾವು ಆಪ್ಷನ್ ವೈಸ್ ಅನಾಲಿಸಿಸ್ ಮಾಡಬೇಕು. ಅನಾಲಿಸಿಸ್ ಮಾಡಿ ನಿಮ್ಮ ನೋಟ್ಬುಕ್ದೊಳಗೆ ನೋಟ್ಸ್ ಅನ್ನ ಮಾಡ್ಕೋಬೇಕು ನೀವು. Self notes is very important. 2022 June ತಿಂಗಳಿಂದ ನಾನು ನೆಟ್ ಮತ್ತು ಕೆಸೆಟ್ಗಾಗಿ ನನಗೆ ತಿಳಿದಂಥ ಮಾಹಿತಿಯನ್ನು ನಾನು ಯೂಟ್ಯೂಬ್ ಮೂಲಕ ಹೇಳುತ್ತಿದ್ದೇನೆ. ಸಾಕಷ್ಟು ವಿದ್ಯಾರ್ಥಿಗಳು ನನ್ನ ಮೇಲೆ ಸಂಪೂರ್ಣವಾಗಿ ನಂಬಿಕೆ ಇಟ್ಟು ಬೋರ್ಡ್ ಮೇಲೆ ಬರೆದಂಥ ಪಾಯಿಂಟ್ಸ್ಗಳನ್ನು ತಮ್ಮ ನೋಟ್ಬುಕ್ದಲ್ಲಿ ಬರೆದುಕೊಂಡಿದ್ದಾರೆ. ಅದಕ್ಕೆ ಸೆಲ್ಫ್ ನೋಟ್ಸ್ ಬೋರ್ಡ್ ಮೇಲೆ ಬರ್ದಿದ್ದು ಒಂದ್ ಬಾರಿ ನಿಮ್ಮ ನೋಟ್ಬುಕ್ದೊಳಗೆ ಬರ್ಕೊಂತ ಹೋಗ್ರಿ. ಇರೋದೇ 10 ಚಾಪ್ಟರ್, ಒಂದೊಂದು ಚಾಪ್ಟರ್ಗೆ ಒಂದೊಂದು ಸೆಪರೇಟ್ ನೋಟ್ಬುಕ್ ಮಾಡ್ರಿ, ಕಲರ್ ಪೆನ್ ಯೂಸ್ ಮಾಡ್ರಿ. ನಾನು ಬೋರ್ಡ್ ಮೇಲೆ ಬರ್ದಿದ್ದೆಲ್ಲ ಪಾಯಿಂಟ್ಸ್ ಅನ್ನ ನಿಮ್ಮ ನೋಟ್ಬುಕ್ದೊಳಗೆ ಬರೀರಿ. ಟೀಚಿಂಗ್ ಅಪ್ಟಿಟ್ಯೂಡ್ ಸಲುವಾಗಿ ಒಂದು ಸೆಪರೇಟ್ ನೋಟ್ಬುಕ್, ರಿಸರ್ಚ್ ಸಲುವಾಗಿ ಒಂದು ಸೆಪರೇಟ್ ನೋಟ್ಬುಕ್, ಕಮ್ಯುನಿಕೇಶನ್ ಸಲುವಾಗಿನೇ ಒಂದು ಸೆಪರೇಟ್ ನೋಟ್ಬುಕ್, ಹೈಯರ್ ಎಜುಕೇಶನ್ ಸಲುವಾಗಿನೇ ಒಂದು ಸೆಪರೇಟ್ ನೋಟ್ಬುಕ್. 10 ಚಾಪ್ಟರ್ಗೆ ಸೆಪರೇಟ್ ನೋಟ್ಬುಕ್ ಮಾಡಿ ಬೋರ್ಡ್ ಮೇಲೆ ಬರೆದಂತ ಪಾಯಿಂಟ್ಸ್ ಅನ್ನ ನೋಟ್ಬುಕ್ದೊಳಗೆ ಬರೀರಿ. ಆಮೇಲೆ ಆಲ್ರೆಡಿ ನಾನು ಬರೆದಿರುವಂತ ಬುಕ್ ಐತಿ, ಕನ್ನಡ ಮೀಡಿಯಂಕ ಒಂದು ಎಕ್ಸ್ಪ್ಲನೇಷನ್ ಮಾಡಿದ್ದು ಥಿಯರಿ ಬುಕ್, ಆಮೇಲೆ ಸಂಪುಟ 1 ಅಂತೇಳಿ ಒಂದು MCQ question bank. ಇವು ಎರಡು ಅದ್ಭುತ ಬುಕ್ ಅದಾವ್ರಿ. ಈ ಬುಕ್ ಇದು ಕನ್ನಡ ಮೀಡಿಯಂಗೆ ಇರುವಂತ ಬುಕ್ಗಳು. ಇದು ಆಲ್ರೆಡಿ ಈ ಬುಕ್ ತಗೊಂಡಿದ್ರಂದ್ರೆ ಓಕೆ, ಯಾರು ತೆಗೆದುಕೊಂಡಿಲ್ಲ ದಯವಿಟ್ಟು ಈ ಬುಕ್ ಅನ್ನ ತಗೊಂಡ್ಬಿಟ್ರೆ ಸಾಕು. ಇದ್ರ ಜೊತೆಗೆ ಇದೊಂದು ವ್ಯಾಲ್ಯೂಮ್ ನಂಬರ್ 1, ಒಂದು ಚಾಪ್ಟರ್ ಓದಿದ ಮೇಲೆ ಅದೇ ಚಾಪ್ಟರ್ಗೆ ಸಂಬಂಧಪಟ್ಟಿದ್ದು ಇದ್ರೊಳಗೆ MCQ question ಐತಿ. ಎರಡು ಬುಕ್ ಕಂಪಲ್ಸರಿ ನಿಮ್ ಕೈ ಒಳಗೆ ಇರ್ಬೇಕು. ಇದಕ್ಕೆ ಬೇಸಿಕ್ ಬುಕ್ಸ್ ಅಂತ ಹೇಳಿ ಕರಿತೀವಿ, ಇದಕ್ಕೆ ಫೌಂಡೇಶನ್ ಬುಕ್ ಅಂತ ಹೇಳಿ ಕರಿತೀವಿ. ಇವು ಎರಡು ಬುಕ್ ಕನ್ನಡ ಮೀಡಿಯಂ ಸ್ಟೂಡೆಂಟ್ಸ್ ಕಂಪಲ್ಸರಿಯಾಗಿ ರೆಫರ್ ಮಾಡ್ರಿ ಸಾಕು. ನೀವು ಇಂಗ್ಲಿಷ್ ಮೀಡಿಯಂ ಸ್ಟೂಡೆಂಟ್ ಇದ್ರೆ ಅಥವಾ ನೀವು science, mathematics, chemistry, life science, commerce ಅಂತ ವಿದ್ಯಾರ್ಥಿ ಮಿತ್ರರು ಇದನ್ನ ಇಂಗ್ಲಿಷ್ ಮೀಡಿಯಂ ಬುಕ್ ಅನ್ನ ರೆಫರ್ ಮಾಡ್ರಿ ಥಿಯರಿ. ಆಮೇಲೆ ಇದು ವ್ಯಾಲ್ಯೂಮ್ ನಂಬರ್ 1 ಈ ಬುಕ್ ಅನ್ನ ರೆಫರ್ ಮಾಡ್ರಿ. ಆಮೇಲೆ ಇದು ವ್ಯಾಲ್ಯೂಮ್ ನಂಬರ್ 2 ಇಂಗ್ಲಿಷ್ ಮೀಡಿಯಂ ಬುಕ್. ಇವು ಮೂರು ಬುಕ್ ಇಂಗ್ಲಿಷ್ ಮೀಡಿಯಂ ಓದುವಂತ ವಿದ್ಯಾರ್ಥಿ ಮಿತ್ರರಿಗೆ ಇದು ಬುಕ್ ಬೇಕು. ಇವು ಬೇಸಿಕ್ ಬುಕ್ಸ್ ಅದಾವ್ರಿ, ಇವು ಬೇಸಿಕ್ ರೆಫರೆನ್ಸ್ ಬುಕ್ ನಿಮ್ ಸಲುವಾಗಿ. ಈ ಬುಕ್ ರೆಡಿ ಮಾಡ್ಬೇಕಾದ್ರ ಬಹಳ ಪ್ರಯತ್ನ ಪಟ್ಟಿನ್ರಿ ನಾನು. ಪ್ರತಿಯೊಂದು ರಾಜ್ಯದೊಳಗೆ ಸೆಟ್ ಎಕ್ಸಾಮ್ ಬರೆದು ಬಂದಾಗ ರಿಪೀಟ್ ರಿಪೀಟ್ ಬರುವಂತ ಕಾನ್ಸೆಪ್ಟ್ಗಳನ್ನು ಒಂದು ಮಾಡಿ, ಯಾಕಿದೇ ರಿಪೀಟ್ ಬಂತು, ಇದ್ರ ರಿಪೀಟ್ ಬರುವಂತ ಕಾನ್ಸೆಪ್ಟ್ ಯಾವ್ದನ್ನೋದು ನೋಡ್ಕೊಂಡು ಇಂಪಾರ್ಟೆನ್ಸ್ ಏನೈತೆ ಅನ್ನೋದು ತಿಳ್ಕೊಂಡು ಈ ರೀತಿ ಮಾಡಿದೈತ್ರಿ. ಇದು ಒಂದು ದಿನದ ಫಲ ಅಲ್ಲ, ಇದು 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 14 ವರ್ಷದ ಫಲ ಐತಿ. 14 ವರ್ಷ ಆಯ್ತು. ನಾಗರ್ ಹಾವದೊಳಗದ ನೋಡ್ರಿ, ಶಂಕರ್ನ ನಮ್ದು ವಿಷ್ಣುವರ್ಧನ, ನನ್ನ ರೋಷ 100 ವರ್ಷ, ಹವಿನ ದ್ವೇಷ 12 ವರ್ಷ, ನನ್ನ ದ್ವೇಷ. ನಮಗ್ ದ್ವೇಷ, ದ್ವೇಷ ಅಂದ್ರೆ ಯಾವುದು? ನಾನು ಈ ಬಾರಿ KSET 3 ಬಾರಿ ನಾನು ಫೇಲ್ ಆಗಿನಿ, ಈ ಬಾರಿ ಪಾಸ್ ಆಗ್ಲೇಬೇಕು. ಅಥವಾ ನೀವು ಮೊದಲನೇ ಪ್ರಯತ್ನ ಇದ್ರೆ ಮೊದಲನೇ ಪ್ರಯತ್ನದೊಳಗೆ ಮ್ಯಾಚ್ ಹೊಡಿಬೇಕು ನಾನು. ಇಲ್ಲ 2 ಸಾಲ ಫೇಲ್ ಆಗಿನ್ರಿ ಸರ್, ಈ ಸಾರಿ ನಾನು ಪಾಸ್ ಆಗ್ಲೇಬೇಕು. ಇಲ್ಲ ಸರ್ 2 ಮಾರ್ಕ್ಲಿಂದ ಹೋಗಿದೆ, ಇಲ್ಲ ಸರ್ 4 ಮಾರ್ಕ್ಸ್ ಇಂದ ಹೋಗಿದೆ, ಇಲ್ಲ ಸರ್ 10 ಮಾರ್ಕ್ಸ್ ಗಳಿಂದ ಹೋಗಿದೆ, ಇಲ್ಲ ಸರ್ ನಾನು 20 ಮಾರ್ಕ್ಸ್ ಇಂದ ರಿಸಲ್ಟ್ ಹೋಗಿದೆ ಅನ್ನುವಂಥ ವಿದ್ಯಾರ್ಥಿ ಜಿದ್ದಿ ಬೇಕು. ನೀವು ಜಿದ್ದು ಎಲ್ಲಿ ತನಕ ನಿಮ್ಮ ಮನುಷ್ಯೊಳಗೆ ಜಿದ್ದ ಹುಟ್ಟುವುದಿಲ್ಲವೋ, ಜಿದ್ದಂದ್ರೆ ಜುನೂನ್ ಅಂತ ಕರಿತೀವಿ, ನಾನು ಮಾಡ್ಲೇಬೇಕು ಅನ್ನುವ ಹಠ ನಿಮ್ಮ ಹತ್ರ ಬಂದಾಗ ಅವಾಗ ರಿಸಲ್ಟ್ ಬರೋದು. ಎಲ್ಲಾ ಪರಿಸ್ಥಿತಿಯನ್ನು ನಾವು ಎಂತ ಪರಿಸ್ಥಿತಿ ಇದ್ರೂ ಅದನ್ನ ನೆನಪಾರಿ ನಾವು KSET exam ಕಡೆಗೆ ಗಮನ ಕೊಟ್ಟಾಗ ಮಾತ್ರ ನಮಗೆ ರಿಸಲ್ಟ್ ಬರೋದು. ಸಚಿನ್ ತೆಂಡೂಲ್ಕರ್ ಸುಮ್ಮನೆ ಮಹಾನ್ ಆಗಿಲ್ಲ, ವಿರಾಟ್ ಕೊಹ್ಲಿ ಸರ್ ಸುಮ್ಮನೆ ಮಹಾನ್ ಆಗಿಲ್ಲ. ವಿರಾಟ್ ಕೊಹ್ಲಿ ಸರ್ ಹತ್ರ ಇರುವಂತ ಜಿದ್, ಸಚಿನ್ ತೆಂಡೂಲ್ಕರ್ ಸರ್ ಹತ್ರ ಇರುವಂತ ಜಿದ್, ಅದು ಒಂದೇ ಜಿದ್ದಾಗಿದೆ. ತಂದೆಯ ಸಾವು ಆದಾಗ, ತಂದೆಯ ಹೆಣ ಮನೆಯಲ್ಲಿ ಬಿದ್ದಾಗ ವಿರಾಟ್ ಕೊಹ್ಲಿ ಸರ್ ಅವರು ಗ್ರೌಂಡ್ದಲ್ಲಿ ಆಟ ಆಡ್ತಿದ್ರು. ಎಷ್ಟು ಸ್ಟ್ಯಾಮಿನಾ ಇರ್ಬೋದು, ಎಷ್ಟು ಕಾನ್ಫಿಡೆನ್ಸ್ ಇರ್ಬೋದು, ಎಷ್ಟು ಜಿದ್ದಿ ಇರ್ಬೋದು ಅವ್ರು ನೋಡ್ರಿ. ತಂದೆ ಹೆಣ ಮನೆಯೊಳಗ, ಆದ್ರೆ ವಿರಾಟ್ ಕೊಹ್ಲಿ ಆಟ ಆಡೋದು ಮೈದಾನದೊಳಗೆ. ಸಚಿನ್ ತೆಂಡೂಲ್ಕರ್ ಸರ್ ಕೂಡ ಹಾಗೆ. ಸಚಿನ್ ತೆಂಡೂಲ್ಕರ್ ಸರ್ ಆ ಮ್ಯಾಚ್ ಇನ್ನೂ ನನಗೆ ನೆನಪೈತಿ. ನಾನು ITI ಕಲಿತಿದ್ದೆ ಸೊಲ್ಲಾಪುರದೊಳಗ. ಅಲ್ಲಿ ಪೊಲೀಸ್ ಸ್ಟೇಷನ್ ಒಳಗೆ ಕುಳಿತು ನಾವು ಮ್ಯಾಚ್ ನೋಡ್ತಿದ್ದೆವು. ಸಚಿನ್ ತೆಂಡೂಲ್ಕರ್ ಸರ್ ಅಪ್ಪ ತಿರ್ಕೊಂಡಿದ್ರು 1999 ವರ್ಲ್ಡ್ ಕಪ್ ದೊಳಗ್ರಿ. ಇಂಗ್ಲೆಂಡ್ದಿಂದ ಇಂಡಿಯಾಕ್ಕೆ ಬಂದ್ರು ಸಚಿನ್ ತೆಂಡೂಲ್ಕರ್ ಸರ್. ತಂದೆಯ ಅಂತ್ಯ ಸಂಸ್ಕಾರ ಮಾಡಿ ಪುನಃ ಅವತ್ತಿಂದ ರಾತ್ರಿನೇ ಮತ್ತೆ ವಾಪಸ್ ಇಂಗ್ಲೆಂಡ್ಗೆ ಹೋಗಿದ್ರು. ಯಾಕಂದ್ರೆ ಇಂಗ್ಲೆಂಡ್ದೊಳಗೆ ವರ್ಲ್ಡ್ ಕಪ್ ನಡೆದಿತ್ತು. ಎರಡನೇ ದಿವಸ ಕೆನಿಯಾ ಜೊತೆಗೆ ಮ್ಯಾಚ್ ನಡೆದಿತ್ತು. ಹೆನ್ರಿ ಓಲಂಗ್ ಅಂತೇಳಿ ಒಬ್ಬ ಬೌಲರ್, ಅವನಿಗೆ ಹೊಡೆದ್ರೆ ಹಿಂಗ್ ಹೊಡೆದಿದ್ರು ಸಚಿನ್ ತೆಂಡೂಲ್ಕರ್ ಸರ್ ಅವರು. ಅವತ್ತ ವಿನ್ನರ್, ಭಾರತ ದೇಶಕ್ಕೆ ವಿನ್ ಮಾಡಿ ಕೊಟ್ಟಂತ ವ್ಯಕ್ತಿಗಳು. ಅಂದ್ರ ತಂದೆಯ ಸಾವು ಆದ ಆದ ದಿವಸನೇ ಅವ್ರಿಗೆ ಅಂತ್ಯ ಸಂಸ್ಕಾರ ಮಾಡಿ ಮತ್ತೆ ವಾಪಸ್ ಇಂಗ್ಲೆಂಡ್ಗೆ ಹೋಗಿ ದೇಶಕ್ಕಾಗಿ ಅವ್ರು ಹೋರಾಟ ಮಾಡಿದಾರ ಅಂತ ತಿಳ್ಕೊಂಡು ಅವ್ರು ಮಹಾನ್ ಆಗ್ಯಾರ್ರಿ. ನಮಗೊಂದ್ ಸ್ವಲ್ಪ ಬ್ಯಾಸರ ಆಗ್ಯದ್ರಿ, ಎಲ್ಲಿ ಓದೋದು ಬಿಡ್ರಿ ಸರ, ಮೊನ್ನೆರ ಓದಿವಿ, ಮೊನ್ನೆರ ಫೇಲ್ ಆಗಿ ಮತ್ತೆ ಅದಕ್ಕೆ ಮಾಡೋಣ. ಬ್ಯಾಸರ ಪಟ್ರಿ ಮುಗೀತು. ಮತ್ತೊಬ್ರು ಇಲ್ಲಿ ಹೆಂಗದ್ರಿ, this is a big competition. ಪ್ರತಿನಿತ್ಯ ಪ್ರತಿನಿತ್ಯ KSET awareness ಎಲ್ಲರಿಗೆ ಆಗುತ್ತಿದೆ. KSET ಬೆಲೆ ಎಲ್ಲರಿಗೂ ತಿಳಿಯುತ್ತಿದೆ. KSET ಸ್ಪರ್ಧೆ ಏನು ಅನ್ನೋದು ಎಲ್ಲರಿಗೂ ಗೊತ್ತಾಗುತ್ತಿದೆ. ಗೊತ್ತಾಗೋರ್ದೊಳಗೆ ನೀವು ಗೆಲ್ಲಬೇಕು. ಇಡೀ ಪ್ರಪಂಚ ಮಲಗಿತ್ತು ನಾನು ಎಕ್ಸಾಮ್ ಬರೆಯುವಾಗ. ಅಷ್ಟು ಯಾರಿಗೂ ಅವೇರ್ನೆಸ್ ಇರಲಿಲ್ಲ. ದಾನಯ್ಯ ಸರ್ ಕರ್ನಾಟಕ, ತಮಿಳುನಾಡು, ತೆಲಂಗಾಣ, ಮಧ್ಯಪ್ರದೇಶ್, ಛತ್ತೀಸ್ಗಢ, ಗುಜರಾತ್, ರಾಜಸ್ಥಾನ್, ಹಿಮಾಚಲ ಪ್ರದೇಶ್, ಉತ್ತರಾಖಂಡ್, ಆಸಾಂ, ಅರುಣಾಚಲ ಪ್ರದೇಶ್, ನಾಗಾಲ್ಯಾಂಡ್, ತ್ರಿಪುರಾ, ಮಿಜೋರಾಂ, ಸಿಕ್ಕಿಂ, ಎಲ್ಲಿ ರಾಜಸ್ಥಾನ್, ಗುಜರಾತ್ ಅದ, ಛತ್ತೀಸ್ಗಢ ಐತ್ರಿ, ಜಮ್ಮು ಕಾಶ್ಮೀರ ಐತಿ. ಎಲ್ಲ ಕಡೆ ಹೋಗಿ ಎಕ್ಸಾಮ್ ಬರ್ದಿನ್, ಬರ್ದು ಬಂದಿನೇನಿಲ್ಲ. ಇದಕ್ಕೆ ಜಿದ್ದಿ ಅಂತ ಕರಿತಾರೆ. ಜಿದ್ದಿರ್ಬೇಕ್ರಿ. ಸ್ವಲ್ಪ ದುಡ್ಡು ಖರ್ಚು ಮಾಡೋದು. ನನಗ್ ದುಡ್ಡು ಇರ್ಲಿಲ್ಲ ಅಂತ ಟೈಮ್ದೊಳಗೆ ನಾನು ಈ ಪರೀಕ್ಷೆನ ಬರ್ದಿನ್ರಿ. ಎಲ್ಲಾ ತ್ಯಾಗ ಮಾಡಿ ನಾನು ಎಕ್ಸಾಮ್ ಬರ್ದಿನ್ರಿ. ಮತ್ತು ನಿಮ್ಗೆ ಎಲ್ಲ ಇದ್ದು ಕೂಡ ನೀವು ಎಕ್ಸಾಮ್ ಯಾಕೆ ಅದನ್ನ ಸೀರಿಯಸ್ ಆಗಿ ತೆಗೆದುಕೊಳ್ಳುವುದಿಲ್ಲ? ಎಕ್ಸಾಮ್ ಸಮೀಪ ಬಂದಾಗ ಬುಕ್ ಖರೀದಿ ಮಾಡ್ತಿರ್ತಾರೆ, ಎಕ್ಸಾಮ್ ಸಮೀಪ ಬಂದಾಗ ಫೋನ್ ಮಾಡ್ತಿರ್ತಾರೆ, ಎಕ್ಸಾಮ್ ಸಮೀಪ ಬಂದಾಗ ಗೈಡೆನ್ಸ್ ತಗೊಂತಿದ್ರು. ಹಂಗಲ್ಲ ತಮ್ಮ, ಕೆಇಎದವ್ರು ನಿಮ್ಗೆ ದೊಡ್ಡ ಅವಕಾಶ ಮಾಡಿ ಕೊಟ್ಟಿದ್ದಾರ. ನಿನಗೆ ಏನದ ಮೈದಾನದೊಳಗೆ ಬಂದು ತೋರಿಸು ತಮ್ಮ ಅಂತೇಳಿ ಓದ್ಬೇಕು. ಅದಕ್ಕೆ ನಾನು 80+ ಟಾರ್ಗೆಟ್ ಕೊಟ್ಟಿನ್ರಿ. ಯಾಕೆ 9 ತಿಂಗಳದೊಳಗೆ ನಿಮ್ಗೆ 80 ಮಾರ್ಕ್ಸ್ ತೊಳೋದ್ ಆಗಂಗಿಲ್ಲ ಏನ್ರಿ? ಎಷ್ಟೆಷ್ಟು ಪೇಜ್ ಅದಾವ ಇವು ಮೂರ್ ಬುಕ್ ನಿಮ್ ಓದ್ ಅಣ್ಣ ಅಣ್ಣ ಮೂರ್ ಬುಕ್ ಅಂದ್ರೆ ಏನು ಹಗರ್ ತಿಳಿದಿರೇನು? 1989 ಒಳಗೆ ನೆಟ್ ಎಕ್ಸಾಮ್ ಪ್ರಾರಂಭ ಆಗಿತ್ತು. ಅಲ್ಲಿಂದ ಇಲ್ಲಿ ತನಕ ನೆಟ್ ಎಕ್ಸಾಮ್ ಯಾವ ರೀತಿ ಇತ್ತು ಅನ್ನೋದನ್ನ ಕಂಪ್ಲೀಟ್ ಅನಾಲಿಸಿಸ್ ಮಾಡದಂತ ವ್ಯಕ್ತಿ ನಿಮ್ಮ ದಾನಯ್ಯ ಸರ್.
ಯಶಸ್ಸು ಸುಮ್ಮನೆ ಸಿಗಂಗಿಲ್ಲಪ್ಪ. 14 ವರ್ಷ ತ್ಯಾಗ ಐತಿ, 14 ವರ್ಷ ಪರಿಶ್ರಮ ಐತಿ, 14 ವರ್ಷ ಎಲ್ಲಾನೇ ಅದನ್ನ ಅದ್ರ ಮೇಲೆ ಇಟ್ಟೇನ್ರಿ ನಾನು. ತನು ಮನ ಧನ ಖರ್ಚು ಮಾಡದಂತ ನಿಮ್ಮ ದಾನಯ್ಯ ಸರ್. ಅಂದಾಗ ಇವತ್ತು ನಿಮ್ಮ ಎದುರಿಗೆ ನಾನು ನಿಂತಿಂತಿನ್ರಿ. ನೀವು 8 ತಿಂಗಳ ಎಲ್ಲ ಬಿಟ್ಟು ಬಿಡ್ರಿ. Everything is not important for you, only focus on the KSET exam. ಜುನು ನಾ ಹೇಳ್ತೀನಲ್ರಿ, ಎಲ್ಲಾ ಬಿಡ್ರಿ, ಏನೇ ಇದ್ರು ಎಲ್ಲಾ ಬಿಟ್ಟು ಬಿಡ್ಬೇಕು. ಅಂದಕರ ನಿಮ್ಗೆ ಕೆಸೆಟ್ ಆಗೋದು, ಅಂದಕರ ರಿಸಲ್ಟ್ ಬರೋದು, ಅಂದಾಗ ನಿಮ್ಮ ಸರ್ಟಿಫಿಕೇಟ್ ನಿಮ್ಮ ಕೈ ಒಳಗೆ ಸಿಗೋದು. ನಾನು ಮೊನ್ನೆ ಅದೇ, ನಾನು CTET class ಹೇಳ್ಬೇಕು, TET class ಹೇಳ್ಬೇಕು, ಅವೆಲ್ಲ ಹೇಳ್ಕೊತಲ್ಲಿ ಕೂಡೋದ್ರು. ಅವೆಲ್ಲ ಸಣ್ಣ ಸಣ್ಣ ಎಕ್ಸಾಮ್ಗಳು, ಚಿಕ್ಕ ಚಿಕ್ಕ. ನೋಡ್ರಿ, ಪ್ರೈಮರಿ ಟೀಚರ್ ಆಗಿ 10 ವರ್ಷ ಕೆಲಸ ಮಾಡೋದಕ್ಕಿಂತ 1 ವರ್ಷ ಅಸಿಸ್ಟೆಂಟ್ ಪ್ರೊಫೆಸರ್ ಆದ್ರೆ ಮುಗ್ಟು ಹೋಯ್ತು. Have a big aim. ದೊಡ್ಡ ಎಕ್ಸಾಮ್ ಅನ್ನ ನೀವು ಕೆಸೆಟ್ಗೆ ಎಲ್ಲ ಸಣ್ಣ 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 ಹುದ್ದೆಗಳು ಬಂದ್ರು ಬಿಟ್ಟು ಬಿಡ್ರಿ. ನೆಟ್ ಎಕ್ಸಾಮ್ ನಾವೇನ್ ಕರಿತೀವಿ, ನೆಟ್, ಕೆಸೆಟ್, ಅಸಿಸ್ಟೆಂಟ್ ಪ್ರೊಫೆಸರ್, ದೊಡ್ಡ ಹುದ್ದೆಗೆ ದೊಡ್ಡ ಗುರಿ ಇರಬೇಕು. ಸಣ್ಣ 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 ಹುದ್ದೆಗೆ ಹಿಡ್ಕೊಂತ ಹಿಡ್ಲಿಕ್ಕೆ ಹೋಗಿ ಬೆನ್ನ ಹತ್ತಿ ಬಿಡ್ರಿ ಅದನ್ನ. ಇಲ್ಲ ಸರ್, ಅಚಾನಕ್ ಸಿಕ್ತಂದ್ರೆ ಹೇಗ್ರಿ? ಸಿಕ್ತಂದ್ರೆ ಹೆಂಗ್ರಿ? ನಿಮ್ ನೋಡ್ರಿ, ಬೇಟೆಗಾರ ನಿಮ್ ಎಂತ ಬೇಟೆ ಹೆಂಗಿರ್ಬೇಕು ಗೊತ್ತದ್ರಿ? ಬೇಟೆ ಆಡೋದು ದೊಡ್ಡ ಬೇಟೆ ಆಡ್ಬೇಕು. ನಾ ಎಲ್ಲರೂ ಹೋಗಿ ನಾ ಅದಕ್ಕೆ ಹೊಡೆದೆ, ನಾ ಇದಕ್ಕೆ ಹೊಡೆದೆ, ನಿಮಗ್ ಬೇಟೆ ಆಡೋದು ದೊಡ್ಡದೈತಿ. ಅದ್ರ ಸಣ್ಣ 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 ನೀವು ಬೇಟೆ ಆಡ್ಕೊಂತ ಕೂತ್ರೆ ಹೇಗ್ರಿ? ರಾಯಣ್ಣ, ಸಂಗೊಳ್ಳಿ ರಾಯಣ್ಣ ಸ್ವಾತಂತ್ರ್ಯ ಹೋರಾಟಗಾರ. ನನಗೆ ರಾಯಣ್ಣನಿಗಿಂತ ಅವ್ರ ಅಪ್ಪ ಭರಮಪ್ಪ, ಅಪ್ಪ ಭರಮಪ್ಪ, ಅವ್ವ ಕೆಂಚಮ್ಮ, ಸಂಗೊಳ್ಳಿ ರಾಯಣ್ಣರ ಅಪ್ಪ ಅದು ಎಂತ ಶಕ್ತಿಶಾಲಿ ರೀ. ಹೆಬ್ಬುಲಿಗೆ ಹೊಡೆದವನು, ಹುಲಿ ಹುಲಿ ಅಲ್ಲ, ಹೆಬ್ಬು ಹುಲಿಗೆ ಜೀವ ಹೊಡೆದಂತ ವ್ಯಕ್ತಿ ಯಾರು? ಭರಮಪ್ಪ, ರಾಯಣ್ಣನ ಅಪ್ಪ. ಜೀವಂತ ಹುಲಿಗೆ ಹೊಡಿಬೇಕಾದ್ರ ಎಂತ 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 ದಮ್ ಇದ್ದಿರ್ಬೇಕ್ರಿ ಅವನಿಗೆ. ಹುಲಿಗೆ ಹೊಡೆದವ್ರು ನಮ್ಮ ಕರ್ನಾಟಕದೊಳಗೆ ಇದ್ದವರು, ಕರ್ನಾಟಕದ ಹೆಮ್ಮೆಯ ಪುತ್ರವರು ಭರಮಪ್ಪ. ಅಪ್ಪ ಹೊಡೆದ್ರೆ ಹಿಂಗ್ ಹಿಂಗ್ ಹುಲಿಗೆ ಹೊಡೆದ್ರೆ ಜಾಗಿನ ಮೇಲೆ ಜೀವ ಹೊಡೆದಿದ್ರು. ನಮಗೆ ಕೆಸೆಟಿಗೆ ಹೊಡೆದಾಗಲ್ಲ. ಹೊಡಿಯೋ ಹೊಡಿ, ಹೊಡೆದ್ರೆ ಹೆಂಗ ಬೆನ್ನ ಹತ್ತಿ ಹೊಡಿಬೇಕು ಕೆಸೆಟ್. ಪೇಪರ್ 1 ಐತಿ, ಪೇಪರ್ ನಿಮ್ ಟೈಮ್ ಸಿಕ್ಕದಲ್ಲ ಹೊಡಿ. ಹೇಳಕ್ ದಾನಯ್ಯ ಸರ್ ಅದನ್ನ ಹಿಂದೆ ಗುರು ಐತಿ, ಮುಂದೆ ಗುರಿ ಇಡಬೇಕು ಅಂದಾಗ ನೋಡು. ಮುಂದೆ ಗುರಿ ಇರ್ಲಿ, ಹಿಂದೆ ಗುರು, ಗುರು ಅದನ್ನ ದಾನಯ್ಯ ಸರ್ ನಿಮ್ ಹಿಂದೆ ಐತೆ, ಅದನ್ನ ಏನಿಲ್ಲ. ಮುಂದೆ ಗುರಿ ಇಡ್ರಿ, ಕೆಸೆಟ್ ಇಡ್ರಿ. ಮುಂದೆ ಗುರಿನೇ ಇಲ್ಲ, ಮುಂದೆ ಗುರಿನೂ ಇಲ್ಲ, ಹಿಂದೆ ಗುರುನೂ ಇಲ್ಲ. ನಡೆದಿದೆ ರಣಹೇಡಿಗಳ ದಿಂಡು ಅಂತ ಹೇಳಿ ಕರೀತಾರೆ. ರಣಹೇಡಿಗಳಾಗ್ಬೇಡ್ರಿ.
ಅದಕ್ಕೆ ದಯವಿಟ್ಟು ಈ ಇಂಗ್ಲಿಷ್ ಮೀಡಿಯಂ ಬುಕ್ಗಳ ದಯವಿಟ್ಟು ತೆಗೆದುಕೊಡ್ರಿ. ಇದು ಕನ್ನಡ ಮೀಡಿಯಂ ಬುಕ್, ಇವೆರಡೂ ಬುಕ್ ತೆಗೆದುಕೊಡ್ರಿ. ನಾನಂತೂ ಆಲ್ರೆಡಿ ಕ್ಲಾಸ್ ಮಾಡಿದ್ದೀನಿ, ಇದ್ರ ವಿಡಿಯೋಗಳ ನೋಟ್ಸ್ ಅನ್ನು ಮಾಡ್ಕೊಂತ ಹೋಗ್ರಿ. ನಾನು ಕಂಟಿನ್ಯೂ ಆಗಿ ವಿಡಿಯೋ ಮಾಡ್ಕೊಂತ ಹೋಗ್ತೀನಿ, ಯಾಕಂದ್ರೆ ನಂದು ಲೇಸರ್ ಫೋಕಸ್ KSET. ಉಳಿದಿದ್ರ ಮೇಲೆ ನಾನು ಸುಮ್ಮನೆ ಅದು ಕ್ಲಾಸ್ ಮಾಡಿದೆ, ಇದು ಕ್ಲಾಸ್ ಮಾಡಿದೆ, FDA ಬಿಟ್ಟನ, SDA ಬಿಟ್ಟನ, CET ಬಿಟ್ಟನ, TET ಬಿಟ್ಟನ, ಅದು ಬಿಟ್ಟನ, ಅವೆಲ್ಲ ಮಾಡೋರು ಮಾಡ್ತಿರ್ತಾರಪ್ಪ. ನಾನಂತೂ ದೊಡ್ಡ ದೊಡ್ಡ ಬೇಟೆಗಾರ ನಾನು, ನನ್ನ ಸಣ್ಣ ಬೇಟೆಗಾರ ಅಲ್ಲ. ಹೊಡೆದ್ರಿ ಈ ಸಲ 413 ವಿದ್ಯಾರ್ಥಿ ಮಿತ್ರರು KSET ಪರೀಕ್ಷೆ ಪಾಸ್ ಆದ್ರು. ಅಂತ ಸಾಧನೆ ಇರೋದು ಎಲ್ಲ ನೀವು ಓದಿದ್ದು, ಅದು ನಿಮ್ಮ ಪರಿಶ್ರಮ, ಅದು ನಿಮ್ಮ ತ್ಯಾಗ, ಅದು ನಿಮ್ಮ ಓದು, ಅದು ನಿಮ್ಮ ಕಲೆ, ಅದು ನಿಮ್ಮ ಜ್ಞಾನ. ಸುಮ್ಮನೆ ದಾನಾಯ ಸರ್ ಹಿಂದೆ ನಿಂತ್ಕೊಂಡು ಓಡೋ ಓಡೋ ಅಂದಿದ್ದು ವ್ಯಕ್ತಿ ನಾನು. ಹೀಗಾಗಿ ನೀವು ಸಾಧನೆ ಮಾಡಿ ನನಗ ಆ ಶ್ರೇಯನ ಕೊಟ್ಟಿದ್ರಿ. ನಿಮ್ಮ ಮನಸ್ಸು ತುಂಬಾ ದೊಡ್ಡದಿದೆ. ನಿಮ್ಗೆಲ್ಲರಿಗೂ ಇಲ್ಲಿಂದ ತುಂಬ ಹೃದಯದ ಅಭಿನಂದನೆಗಳನ್ನು ಹೇಳ್ತಾ, ಸಿಲೆಬಸ್ ಅನ್ನು ಬರೀರಿ. ಲಿಮಿಟೆಡ್ ಸಿಲೆಬಸ್ ಐತಿ, ಕನ್ಸೆಪ್ಟ್ ಅರ್ಥ ಮಾಡ್ಕೊಡ್ರಿ. ಹಿಂದಿನ 3 ವರ್ಷದ ಕ್ವಶನ್ ಪೇಪರ್ ಅನಾಲಿಸಿಸ್ ಮಾಡ್ರಿ. ನೋಟ್ಬುಕ್ದೊಳಗೆ ಸೆಲ್ಫ್ ನೋಟ್ಸ್ ತಯಾರು ಮಾಡ್ರಿ. ಇಲ್ಲಿ ತನಕ ಹೇಳಿದ ಎಲ್ಲಾ ವಿಡಿಯೋಗಳನ್ನು ನೋಡ್ರಿ, ಸ್ಕ್ರೀನ್ ಶಾಟ್ ತೆಗೆದು ನೋಟ್ಸ್ ಅನ್ನು ಮಾಡ್ರಿ. ಇದಕ್ ಬಿಟ್ಟು ಕನ್ನಡ ಮೀಡಿಯಂ ಇರೋ ವಿದ್ಯಾರ್ಥಿಗಳು ಇವು ಎರಡು ಬುಕ್ ಅನ್ನ ರೆಫರ್ ಮಾಡ್ರಿ. ಇಂಗ್ಲಿಷ್ ಮೀಡಿಯಂ ಇರುವಂತ ವಿದ್ಯಾರ್ಥಿಗಳು ಇವು ಮೂರು ಬುಕ್ ಅನ್ನ ರೆಫರ್ ಮಾಡ್ರಿ. ಥಿಯರಿ, MCQ, MCQ 2. 80 marks ಬರಲೇಬೇಕು, ಅటు ಟಾರ್ಗೆಟ್ ಇಡ್ರಿ. ಓಕೆ, ನಿಮಗೆ ಬುಕ್ ಬೇಕಾದ್ರೆ ಈ ನಂಬರ್ ಐತಿ ನಮ್ಮ ಮೇಡಮ್ ಅವ್ರದ್ದು, ಈ ನಂಬರ್ಗೆ ಫೋನ್ ಮಾಡ್ರಿ. ಮೇಡಮ್ ಅವ್ರು ನಿಮಗೆ ಬುಕ್ ಕೊಟ್ಟು ಕಳಿಸ್ತಾರೆ. ಸ್ವಲ್ಪ ನೀವು ನನ್ನ ಜೊತೆಗಿರಿ ಸಾಕು. ಸರ್ ಫೋನ್ ಮಾಡ್ತೀವಿ, ಫೋನೇ ಎತ್ತಂಗಿಲ್ಲ, ಮೆಸೇಜ್ ಮಾಡ್ರಿ. ಮೆಸೇಜ್ದೊಳಗಾದ್ರೂ ರಿಪ್ಲೈ ಕೊಡ್ತೀನಿ ರೀ. ಮಾತಾಡ್ಬೇಕು ಅನಿಸ್ತದ್ರಿ, ಆದ್ರ ನಂದು ಕಷ್ಟ ನಿಮ್ಗೆಲ್ಲ ಹೇಳ್ಕೊತ ಕೊಡೋದು, ಎಲ್ಲರದ್ ಕಷ್ಟ ಎಲ್ಲರಿಗೆ ಹೇಳ್ಕೊತ ಕೊಡೋದಿಲ್ಲ. ನಡೆ ಮುಂದೆ, ನಡೆ ಮುಂದೆ, ಮುಂದೆ ಹೋಗ್ಕೋತಿರ್ಬೇಕು. ಮುಂದೆ ಹೋಗೋದು ಹಿಂಗ್ ನಿಮ್ಗೆ ನೋಡ್ರಿ. ಈಗ ನಿಮ್ ಗೆಳೆಯರು ಗೆಳತಿಯರು KSET pass ಆಗ್ಯಾರೇನ್ ಇಲ್ಲೋ, ಅವ್ರಿಗೆ ನೋಡ್ಯಾರ ನಿಮಗ ಒಳಗ ಛಲ ಹುಟ್ಟತೈತೇನು ಇಲ್ಲೋ? ಎಷ್ಟು ಅಪಮಾನ ಸಹನ ಮಾಡ್ಕೊಂತೀರಿ, ಎಷ್ಟು ನೋವು ಸಹನ ಮಾಡ್ಕೊಂತೀರಿ. ನಿಮ್ಮ ಶತ್ರುಗಳ ಮುಂದೆನೆ ನೀವು ಬದುಕಿ ತೋರಿಸ್ಬೇಕು. ನಿಮ್ಮ ಶತ್ರುಗಳ ಮುಂದೆನೆ ಮ್ಯಾಲ ಏರಿ ತೋರಿಸ್ಬೇಕು. ಸ್ವಾಮಿ ವಿವೇಕಾನಂದ್ ಹೇಳ್ಯಾರ ಇದು ಮಾತ, ನಾನು ನೀನು ನಾನ್ ಹೇಳಿದ್ದಲ್ಲ. ಸ್ವಾಮಿ ವಿವೇಕಾನಂದ್ ಹೇಳ್ತಾರ, ನಿನಗೆ ಬದುಕುವ ಆಸೆ ಇದ್ದರೆ ನಿನ್ನ ಶತ್ರುಗಳ ಮುಂದೆ ನೀನು ಬದುಕು. ಪ್ರತಿ ಕ್ಷಣ ನಿನ್ನ ಶತ್ರುಗಳನ್ನು ನೋಡಿದಾಗ ಬದುಕಬೇಕು ಅನ್ನುವ ಛಲ ನಿನ್ನಲ್ಲಿ ಹುಟ್ಟುತ್ತದೆ. ಸ್ವಾಮಿ ವಿವೇಕಾನಂದರು ಇಂಥ ಕಿಡಿ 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 ಕಾರುವಂತ ಮಾತನ್ನು ಹೇಳ್ಯಾರಲ್ರಿ. ಬದುಕುವ ಆಸೆ ಇದ್ದರೆ ಶತ್ರುಗಳ ಎದುರಿಗೆ ಬದುಕು. ಕಾರಣ, ಶತ್ರುಗಳು ನಿನ್ನ ಎದುರಿಗೆ ಬಂದಾಗ ನಾನು ಬದುಕಬೇಕು ಅನ್ನುವ ಛಲ ನಿನ್ನಲ್ಲಿ ಹುಟ್ಟುತ್ತದೆ ಅಂತೇಳಿ ಹೇಳ್ರಿ.
ಹೇಳ್ಬೇಕು ಇನ್ನು ಮುಂದಾದ್ರೂ. ಮತ್ತ ನನ್ನ ಕೈಲಾಗಿಲ್ಲ ಅಂದ್ರೆ ಎಮ್ಮಿ ತಿಮ್ಮಣ್ಣ, ಎಮ್ಮಿ ಎಮ್ಮೆ ಎಮ್ಮೆ ಆಗ್ಯದ್ರಿ ಸರ್, ಮತ್ತೆ ಏನ್ ಮಾಡಕತ್ತೀನ್ರಿ, ಎಮ್ಮಿ ಕೈಲಿಗತ್ತೀನಿ, ಎಮ್ಮೆ ಆಗ್ಯದ್ರಿ, ಎಮ್ಮಿ ಕೈಲಿಗತ್ತೀನಿ. ಯಾರು ಕೇಳ್ತಾರ್ರಿ? ಯಾರು ಯಾರು ಕೇಳಂಗಿಲ್ರಿ. ಯಾರು ಕೈ ಹಿಡಿದ್ರೆ ನಡ್ಸೋರಲ್ರಿ, ಯಾರು ನಿಮಗೆ ಮ್ಯಾಲೆ ಎಬ್ಸೋರಿಲ್ರಿ. ಪ್ಲೀಸ್, ನಿಮ್ಗೆ ನೀವೇ ಹೇಳ್ಬೇಕು, ನಿಮ್ಗೆ ನೀವೇ ಬೆನ್ನು ಹತ್ತಬೇಕು, ನಿಮ್ಗೆ ನೀವೇ ಸ್ಫೂರ್ತಿಗಳಾಗಬೇಕು, ನಿಮ್ಗೆ ನೀವೇ ದಾರಿಯನ್ನ ಕಂಡುಕೊಳ್ಬೇಕು, ನಿಮ್ಗೆ ನೀವೇ ದೀಪಗಳಾಗಬೇಕು. ಏನೋ ತಿಳಿದಷ್ಟು ಮಾಹಿತಿ ನಾನು ನಿಮ್ಮ ಜೊತೆ ಹೇಳಕತ್ತೀನಿ ರೀ. ನಾನೇನು ಭಾಳ ಶಾಣೆ ಇಲ್ಲ. ಭಾಳ ಶಾಣೆ ಇದ್ದಂದ್ರೆ ಇಟತನ ಯೂನಿವರ್ಸಿಟಿ ಒಳಗೆ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಬೇಕಾಗಿತ್ತು ಅಥವಾ ಡಿಗ್ರಿ ಕಾಲೇಜ್ ಆಗಿಲ್ಲ. ನನ್ನ ಕೈಲಾಗಿಲ್ಲ ಅಂತ ತಿಳ್ಕೊಂಡು ಸುಮ್ಮನೆ ಅಳ್ಕೋತ ಕೊಡೋದಲ್ಲ. ಅಟ್ಲೀಸ್ಟ್ ನೀವು ನಿಮ್ಮದ್ರೊಳಗೆ ನಾನು ನನ್ನ ಆಸೆಯನ್ನ ತೀರ್ಸ್ಕೊಳಗತ್ತೀನಿ ರೀ. ತಂದೆ ತಾಯಂದ್ರಿಗೆ ಆಸೆ ಏನಿರ್ತದೆ ರೀ, ಮಕ್ಕಳದೊಳಗೆ ಮಕ್ಕಳು ಬೆಳಿಬೇಕು, ಆ ಮಕ್ಕಳದ ಸಂತೋಷ ನೋಡ್ಬೇಕು, ಮಕ್ಕಳ ಸಾಧನೆ ನೋಡ್ಬೇಕು, ಅವ್ರೊಳಗನೆ ಅವರು ತಮ್ಮ ಸುಖವನ್ನು ಕಾಣುತ್ತಾರೆ. ಹಾಗ ನಿಮ್ಮ ಸುಖದೊಳಗೆ ನಾನು ನನ್ನ ಸುಖವನ್ನು ಕಾಣುತ್ತಿದ್ದೇನೆ, ನಿಮ್ಮ ಸಾಧನೆಯಲ್ಲಿ ನಾನು ನನ್ನ ಸಾಧನೆಯನ್ನು ನೋಡುತ್ತಿದ್ದೇನೆ, ನಿಮ್ಮ ಯಶಸ್ಸಿನಲ್ಲಿ ನಾನು ನನ್ನ ಯಶಸ್ಸನ್ನು ನೋಡುತ್ತಿದ್ದೇನೆ, ನಿಮ್ಮ ಪ್ರಗತಿಯಲ್ಲಿ ನಾನು ನನ್ನ ಪ್ರಗತಿಯನ್ನು ನೋಡುತ್ತಿದ್ದೇನೆ. ಪ್ಲೀಸ್, ಭಾಳ ಹೊಟ್ಟಂದು ಮಾತು ಹೇಳಗತ್ತೀನಿ ರೀ ತಮ್ಮ ತಂಗಿ, ಹೇಳ್ರಿ. ಓಕೆ, ಬರುವ KSET ಎಕ್ಸಾಮನ್ನು ನೀವೆಲ್ಲರೂ ಪಾಸ್ ಆಗಬೇಕು. ನಾನು ದೊಡ್ಡ ಗುರಿ ಇಟ್ಟಿನಿ ಈ ಬಾರಿ. 1000 ವಿದ್ಯಾರ್ಥಿ ಮಿತ್ರರು ಈ ಬರುವ 2026 KSET ಅಲ್ಲಿ ಪಾಸ್ ಆಗಬೇಕು ಅನ್ನುವ ದೊಡ್ಡ ಕನಸನ್ನು ಇಟ್ಟುಕೊಂಡಂತ ಕನಸುಗಾರ ನಿಮ್ಮ ದಾನಯ್ಯ ಸರ್. ನಾನು ಸುಮ್ಮನೆ ವ್ಯಕ್ತಿ ಅಲ್ಲ, ನಾನು ದೊಡ್ಡ ಕನಸುಗಾರ ಇದ್ದೀನಿ ರೀ. ನಾನು ಬಹಳ ದೊಡ್ಡ ಕನಸುಗಾರ. 1000 ವಿದ್ಯಾರ್ಥಿ ಮಿತ್ರರು ಇಡೀ ಕರ್ನಾಟಕದ ತುಂಬ ಈ ಬಾರಿ 2026 KSET ಅಲ್ಲಿ ಪಾಸ್ ಆಗಲೇಬೇಕು. ಇದು ನನ್ನ ಮಹಾ ಪ್ರಮಾಣ ಮಾಡಿ ಹೇಳಗತ್ತೀನಿ ರೀ. ನಾನು ಈ ಗುರಿ ಮುಟ್ಟೇ ಮುಟ್ಟುತ್ತೇನೆ. ನೀವು ಅದು ಆ ಗುರಿ ಮುಟ್ಟಬೇಕಾದ್ರೆ ನೀವು ಮತ್ತು ನಾವು ಕೂಡಿ ಬೆಳೆಯೋಣ, ನಾವು ನೀವು ಕೂಡಿ ಕೆಲಸ ಮಾಡೋಣ. ನಿಮಗೆಲ್ಲರಿಗೂ ತುಂಬ ಹೃದಯದ ಒಂದು ಬೆಸ್ಟ್ ಆಫ್ ಲಕ್ ಹೇಳುತ್ತಾ, KSETಗಾಗಿ ದೊಡ್ಡ ಕೆಲಸನ ಮಾಡಲು ನಾವು ನೀವು ಹೋರಾಟ ಮಾಡೋಣ. ಓಕೆ, ನಡೆಯಿರಿ. ಧನ್ಯವಾದ.